Hello guys, welcome back to Poorna vlogs. Guys, ಏನು ಗೊತ್ತಾ, ನಾನು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಒಂದು "Ask me question, I will answer" ಅಂತ ಹಾಕಿದ್ದೆ. ಎಲ್ಲ ಸಹ ಕ್ವಶನ್ ಮಾಡಿದ್ರಿ. ತುಂಬ ಕ್ವಶನ್ ಇತ್ತು, ಅಂದರೆ more than thirty forty questions ಇತ್ತು ನನಗೆ. ಮತ್ತೆ ಅದು ಅಂದರೆ ಟ್ಯೂ ಥರ್ಸ್ಡೇನ ಫ್ರೈಡೇನೋ ಹಾಕಿದ್ದೆ, ಮತ್ತು ಆಮೇಲೆ ಆನ್ಸರ್ ಕೊಡೋಕ್ಕೆ ಟೈಮ್ ಸಿಕ್ಕಿಲ್ಲ. ನಾನು ಇವಾಗ ಟೈಮ್ ಮಾಡಿಕೊಂಡು ಆನ್ಸರ್ ಮಾಡ್ತಾ ಇದ್ದೇನೆ. ನೋಡೋಣ, answer one by one answer ಮಾಡ್ತೇನೆ. First question, who wish will be first on your birthday every year? Okay, ಯಾರು ಗೊತ್ತಾ? ನನಗೆ ನಾನು ಊರಲ್ಲಿದ್ದರೆ ನನ್ನ ತಮ್ಮ ವಿಶ್ ಮಾಡ್ತಾರೆ ಇಬ್ಬರು. ನಾನು ಬ್ಯಾಂಗ್ಳೂರಲ್ಲಿದ್ದರೆ ನನ್ನ ಫ್ರೆಂಡ್ ಶಮ್ಮು, ಕಾವ್ಯ ಯಾರಾದರೂ ವಿಶ್ ಮಾಡ್ತಾರೆ. ನನಗೆ ಕಾಲಲ್ಲಿ ವಿಶ್ ಮಾಡೋದಂದ್ರೆ ಪ್ರತಿ ವರ್ಷ ನನ್ನ ಫ್ರೆಂಡು, ಕಾಲೇಜ್ ಫ್ರೆಂಡ್ ಅವನು ದೀಪಕ್ ಅಂತ, ಅವನು ನನಗೆ ಕಾಲ್ ಮಾಡಿಬಿಟ್ಟು ಟ್ವೆಲ್ ಓ ಕ್ಲಾಕಿಗೆಲ್ಲ ವಿಶ್ ಮಾಡ್ತಾನೆ. ಫಸ್ಟ್ ವಿಶ್ ಇವರು ಅಷ್ಟು ಜನ ಮಾಡ್ತಾರೆ. I didn't have girlfriend, so now I want girlfriend, what to do? ಗೊತ್ತಿಲ್ಲ, ಲವ್ ಬಗ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲ ನಾವು ಜನರನ್ನ ತಪ್ಪು ದಾರಿ ಹಿಡ್ಸಲ್ಲ, ಆಯ್ತಾ? ಬಟ್ ಗರ್ಲ್ ಫ್ರೆಂಡ್ ಬೇಕಂದ್ರೆ ಗರ್ಲ್ ಫ್ರೆಂಡ್ ಮಾಡ್ಕೊಳ್ಳಿ ಅಷ್ಟೇ. ಬಟ್ ಇವಾಗ ಯಾರು ಈಸಿಯಾಗಿ ಸಿಗಲ್ಲ, ಕಷ್ಟಪಡಬೇಕು. ತಾಳ್ಮೆ ಬಗ್ಗೆ ನಿಮ್ಮ ಅಭಿಪ್ರಾಯ? ಆ, ತಾಳ್ಮೆ ನನಗಂದ್ರೆ ತಾಳ್ಮೆ ತುಂಬ ಇದೆ. ಏನಕ್ಕಂದ್ರೆ ಒಂದೀಗ ತಾಳ್ಮೆ ತುಂಬ ಇದೆ ನನಗೆ. ಬಟ್ ನಾನು ಆ ಮೂಮೆಂಟಿಗೆ ರಿಯಾಕ್ಟ್ ಮಾಡ್ತೇನೆ. ಬಟ್ ಆ ಒಂದು ಮೂಮೆಂಟ್ನ ಬಿಟ್ಟು ಈಚೆ ಬಂದರೆ ನಾನು ತುಂಬ ತಾಳ್ಮೆಲಿ ಕೂತ್ಕೊಂಡು ನಾನು ಈ ಥರ ಮಾಡಿದ್ದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡಿ ನಾನು ಯಾರಿಗೆ ಸಾರಿ ಬೇಕು ಅವರಿಗೆ ಕೇಳ್ತೇನೆ. ಬಟ್ ಮನೆಯವ್ರಂತ ಬಂದಾಗ ಅಥವಾ ಫ್ರೆಂಡ್ಸ್ ಅಂತ ಬಂದಾಗ ನಾನು ತುಂಬ ತಾಳ್ಮೆ ತಗೋತೀನಿ. ತುಂಬ ಅಂದರೆ ನನಗೆ ಒಂದು ಫ್ರೆಂಡ್ಶಿಪ್ನಾಗಲಿ ಅಥವಾ ಒಂದು ಫ್ಯಾಮಿಲಿದು ರಿಲೇಷನ್ಶಿಪ್ನ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇರಲ್ಲ. ಸೊ ಅವಾಗ ತಾಳ್ಮೆ ತಗೋತೀನಿ. ಅದೇ ನನಗೆ ಯಾರು ಅವಶ್ಯಕತೆ ಇಲ್ಲ, ನನ್ನ ಫ್ರೆಂಡ್ಸ್ ಅಲ್ಲ, ನನ್ನ ಫ್ಯಾಮಿಲಿ ಅಲ್ಲ, ಬೇರೆಯವರೆಲ್ಲ ಮಾತಾಡಿದ್ರೆ ಹೇಗೆ ಬೇಕೋ ಹಾಗೆ ಆನ್ಸರ್ ಕೊಡ್ತೇನೆ. ಬಟ್ ಅವಾಗ ನನಗೆ ತಾಳ್ಮೆ ಇರಲ್ಲ. ಡ್ರೀಮ್ ಜಾಬ್ ಯಾವುದು? ನಂಗೆ ಡ್ರೀಮೇ ಇಲ್ಲ. ನನ್ಗೆ ಡ್ರೀಮ್ ಜಾಬ್ ಯಾವ್ದಂತ ಹೇಳಿ. ನನ್ಗೆ ನಂಗೆ ಜಾಬ್ ಬಗ್ಗೆ ಎಲ್ಲ ಎಂಥದ್ದು ಡ್ರೀಮ್ ಇಲ್ಲ, ಆಯ್ತಾ? ನನ್ನ ಲೈಫ್ ಬಗ್ಗೆನೇ ನಂಗೆ ಡ್ರೀಮೇ ಇಲ್ಲ ಫಸ್ಟ್ ಆಫ್ ಆಲ್. ಬಟ್ ಅದಕ್ಕೆ ಡ್ರೀಮ್ ಜಾಬ್ ಇದೇ ಜಾಬ್ ಸಿಗ್ಬೇಕಂತ ಯಾವುದು ಅನ್ಕೊಂಡಿಲ್ಲ. ಬಟ್ ನನಗೆ ಹೆಚ್ ಆರ್ ಆದರೆ ತುಂಬ ಚೆನ್ನಾಗಿರುತ್ತೆ. ನಾನು M B A in specialization in H R only, but ಗೊತ್ತಿಲ್ಲ, ಹೆಚ್ ಆರ್ ಸಿಕ್ಕಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ನಿನ್ನ ಫೇವ್ರೆಟ್ ಟ್ರಾವೆಲ್ ಡೆಸ್ಟಿನಿ ಯಾವುದು? ನಾನು ಮಾಡಬೇಕು ಅಂದರೆ ಇಲ್ಲಿಗೆ ಈ ಪ್ಲೇಸಿಗೆ ಹೋಗಲೇಬೇಕು ಅಂತ ಇರೋದು ಆ, ಕೇದಾರ್ನಾಥ್. ಬಟ್ ನಾನು ಇಷ್ಟರಲ್ಲಿ ಮಾಡಿರುವ ಒಂದು ಆ, ಅದು ಟ್ರೆಕ್ಕಿಂಗ್ ಮಾಡಿದ್ದು ನಾನು. ಒಂದೊಳ್ಳೆ ಪ್ಲೇಸ್ ಅಂದರೆ ಗಡಾಯಿಕಲ್ಲು ಅಂತ, ಅದಿರೋದು ಬೆಳ್ತಂಗಡಿಲಿ. ಸೊ ಆ ಪ್ಲೇಸ್ ನನಗೆ ತುಂಬ ಇಷ್ಟ ಆಗಿತ್ತು. ಅದು ಬಿಟ್ಟರೆ ನಾವು ಒಂದ್ಸಲ ಕೂರ್ಗಿಗೆ ಹೋಗಿದ್ವಿ. ಆ, ಅದು ಒಂದು ಟ್ರಿಪ್ ನನಗೆ ತುಂಬ ಖುಷಿಯಾಗಿತ್ತು ಅಷ್ಟೆ. ಯಾವ ಸಿನಿಮಾವನ್ನು ಎಷ್ಟು ಬಾರಿ ನೋಡಿದ್ರೂ ಬೋರ್ ಆಗಲ್ಲ? ಆ, ಯಾವ ಸಿನಿಮಾ ಅಂದರೆ ಫಿದಾ ಮೂವಿ, ಆಯಿತಾ? ಫಿದಾ ಮೂವಿ ನಾನು ಹಿಂದಿಲಿ ನೋಡಿದ್ದು. ಆ್ಯಕ್ಚುಲಿ ಅದು ತೆಲುಗು ಮೂವಿ ಅನಿಸುತ್ತೆ. ಅದನ್ನು ತುಂಬ ಸಲ ನೋಡಿದ್ದೀನಿ ನಾನು. ನಂಗೆ ಮೂವಿ ನೋಡೋದು ಹುಚ್ಚು ಅಂತ ಆ ಥರ ಇಲ್ಲ, ಬಟ್ ಫಿದಾ ಮೂವಿ ತುಂಬ ಸಲ ನೋಡಿದ್ದೀನಿ. ಬಟ್ ಮತ್ತು ನೋಡಬೇಕು ಅನ್ಸೋದು ಫಿದಾ ಮೂವಿ.
ನೈಟ್ ಜಾಸ್ತಿ ಇಷ್ಟಪಡ್ತೀರಾ ಅಥವಾ ಮಾರ್ನಿಂಗ್ನ ಬೇ ಇಷ್ಟಪಡ್ತೀರಾ ಅಂತ ಕ್ವಶನ್ ಆಯ್ತಾ. ಅದು ನಾನು ಏನಂತಂದ್ರೆ, ನಾನು ಮೊದಲು ಲೇಟಾಗಿ ಹೇಳ್ತಿದ್ದೆ. ನಂಗಂದ್ರೆ ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಅಂದ್ರೆ ಮಧ್ಯರಾತ್ರಿ ಮಿಡ್ ನೈಟ್ ನನಗದು ಆ ಥರ ನಿದ್ರೆ ಇಷ್ಟ. ಬಟ್ ಇವಾಗ ನಾನು ಯಾವಾಗ ನಾಲ್ಕು ಗಂಟೆ ಐದು ಗಂಟೆಗೆ ಏಳಕ್ಕೆ ಸ್ಟಾರ್ಟ್ ಮಾಡಿದೆ, ಇವಾಗ ಬೇಗ ಎದ್ದು ಬಿಡ್ಬೇಕು ಅನ್ಸುತ್ತೆ. ಬಟ್ ಜಾಸ್ತಿ ಹೊತ್ತು ಮಲ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಬೇಗ ಇದ್ರೆ ಅದನ್ನ ಫುಲ್ ಆಕ್ಟಿವ್ ಆಗಿರ್ತೀನಿ ನಾನು. ನಿನಗೆ ಬಿಟ್ಟು ಕೊಡಲಾಗದ ಒಂದು ವಸ್ತು ಯಾವುದು? ಬಿಟ್ಟು ಕೊಡಲಾಗದ ಒಂದು ವಸ್ತು ಯಾವುದು? ಯಾವುದು? ಮೊಬೈಲ್ ಅನ್ಸುತ್ತೆ. ಇಲ್ಲ, ಮೊಬೈಲ್ ಎಲ್ಲರಿಗೂ ಕೊಡ್ತೇನೆ ನಾನು. ಆ ಥರ ಯಾವುದಿಲ್ಲ ಪರ್ಟಿಕ್ಯುಲರ್ ಆಗಿ ನಾನು ಯಾರು ಏನು ಕೇಳಿದ್ರು ಕೊಡ್ತೀನಿ ನಾನು. ಬಟ್ ಅಷ್ಟೇ, ಆ ಥರ ಕೊಡೋಕ್ಕಾಗದೇ ಇಲ್ಲ ಅನ್ನೋ ವಸ್ತು ಇಲ್ಲ. ನೀನು ಮಾಡಿದ ಕ್ರೇಜಿ ಕೆಲಸ ಯಾವುದು? ಅಯ್ಯೋ, ನಾನು ಮಾಡೋದು ಪೂರ್ತಿ ಕೆಲಸನೇ ಕ್ರೇಜಿ ಆಗಿರುತ್ತೆ. ನಾನು ಯಾವ ಕೆಲಸ ಶುರು ಮಾಡಿದ್ರು ಅದನ್ನ ಎಂಡ್ ಅಂತೂ ಮಾಡಲ್ಲ ಆಯ್ತಾ. ಆಮೇಲೆ ನನ್ಗೇನ್ ಮಾಡ್ಬೇಕು ಅನ್ಕೋತೀನಲ್ಲ, ನಂಗೆ ಅದು ಮರ್ತೋಗ್ಬಿಡುತ್ತೆ. ಇವಾಗ ನಂಗೆ ಯಾರೋ ಹೇಳಿರ್ತಾರೆ, ಪೂರ್ಣ ಇದನ್ನ ಈ ತರ ಮಾಡು ಈ ತರ ಮಾಡು ಅಂತ. ಬಟ್ ನಾನು ಅದ್ ಮಾಡುವಾಗ ಅದನ್ನ ಬಿಟ್ಟು ಬೇರೆ ಎಲ್ಲ ಮಾಡಿರ್ತೇನೆ ಆಯ್ತಾ. ನಂಗೆ ಕ್ರೇಜಿ ಕೆಲಸ ನಾನು ಮಾಡೋದು ಪೂರ್ತಿ ಕ್ರೇಜಿ ಆಗಿರುತ್ತೆ. ಬಟ್ ನಂಗೆ ತುಂಬಾ ಇಷ್ಟ ಆದಂದ್ರೆ, ನಾನು ಪ್ರೈಮರಿ ಇರುವಾಗೆಲ್ಲ ಸೆವೆಂತಲ್ಲೆಲ್ಲ ಇರುವಾಗ ಎಲ್ಲ ಗೇರು ಬೀಜ ಎಲ್ಲ ಕದ್ದು ಅದನ್ನೆಲ್ಲ ವ್ಯಾಪಾರ ಮಾಡಿ ಚಾಕ್ಲೇಟ್ ಎಲ್ಲ ತಿಂತಿದ್ವಿ. ಸೊ ಅದೊಂದು ನನಗೆ ಪ್ರೈಮರಿಲೆಲ್ಲ ಇರುವಾಗ ಕ್ರೇಜಿ. ಬಟ್ ಇವಾಗ ಅಂತ ವಿಷಯ ಬಂದ್ರೆ ನಾನು ಯಾವುದೇ ಕೆಲಸ ನೆಟ್ಟಗೆ ಮಾಡಲ್ಲ. ಕಾಲೇಜ್ ಅಂದ್ರೆ ಅಲ್ಲಿ ಬಂಕ್ ಹಾಕೋದು ಅದು ಇದು ಏನೇನೇನೆಲ್ಲ ಮಾಡ್ತೀನಿ ಅಷ್ಟೇ. ಜೀವನದಲ್ಲಿ ಯಾವ ದೇಶದಲ್ಲಿ ಬಾಳಬೇಕು ಅನ್ನಿಸುತ್ತೆ? ನನಗೆ ಇಂಡಿಯಾದಲ್ಲೇ ಬಾಳ್ಬೇಕು ಅನ್ಸುತ್ತೆ. ಅದು ಬಿಟ್ಟರೆ ಯು ಎಸ್ ಎ ಅಲ್ಲಿ ಬಾಳ್ಬೇಕು ಅಂತ ಇಷ್ಟ ಇದೆ, ಬಟ್ ಗೊತ್ತಿಲ್ಲ. ನಿನ್ನ ಸ್ನೇಹಿತರು ನಿನ್ನನ್ನು ಒಂದು ಪದದಲ್ಲಿ ಹೇಗೆ ವರ್ಣಿಸುತ್ತಾರೆ? ಬೇವರ್ಸಿ ಅಷ್ಟೇ. ಆಮೇಲೆ ಕಾಫಿ ಅಥವಾ ಟೀ? ಕಾಫಿ. ನಂದು ಒಂದು ಡೆಡ್ಲೈನ್ ಇದೆ, ಕರೆಕ್ಟ್ ಎಂಟು ಕಾಫಿ ಒನ್ ಡೇ ನನ್ನ ನಾನು ಕುಡಿಲೇಬೇಕು ಆಯ್ತಾ. ಅಷ್ಟು ಅಂದರೆ ಇವಾಗ ಅದನ್ನು ಬಿಟ್ಟಿದ್ದೇನೆ, ಸ್ವಲ್ಪ ವರ್ಕೌಟ್ ಅಂತೆಲ್ಲ ವಿಷಯ ಬಂದಾಗ ನಾನು ಕಾಫಿನ ಅವಾಯ್ಡ್ ಮಾಡ್ತೀನಿ. ಬಟ್ ನನಗೆ ಒಂದು ಕರೆಕ್ಟ್ ನನಗೆ ಟೆನ್ಷನಲ್ಲಿದ್ದೇನೆ, ನಾನು ಒಂಥರ ಟೆನ್ಷನ್ ಪಾರ್ಟಿ. ಬಟ್ ಟೆನ್ಷನಲ್ಲಿದ್ದೇನೆ ಅಂದರೆ ಒಂದು ಎಂಟು ಕಾಫಿ ಕುಡಿಬೇಕು, ಕರೆಕ್ಟಾಗಿರ್ತೀನಿ ನಾನು. ಕಾಫಿ, ಟೀ ಅಂತೂ ಕುಡಿಯೋದೇ ಇಲ್ಲ, ಅದು ಕುಡಿದ್ರೆ ಅದು ಹಂಗೆ ಬರುತ್ತೆ ಹೊರಗಡೆ. ಸೊ ಕಾಫಿ. ನಿನ್ನ ಡ್ರೀಮ್ ಡೇಟ್ ಹೇಗಿರಬೇಕು? ಡೇಟ್ ಅಂದರೆ ನಂಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಡೇಟ್ ಎಲ್ಲ ಮಾಡಲ್ಲ, ಡೈರೆಕ್ಟಾಗಿ ಮದುವೆ ಆಗ್ತೀನಿ, ಇಲ್ಲ ಲವ್ ಮಾಡಿ ಪಟ್ಟ ಮದುವೆ ಆಗ್ತೀನಿ. ಬಟ್ ಡೇಟ್ ಎಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ. ಲವ್ ಎಟ್ ಫಸ್ಟ್ ಸೈಟ್ ಅದನ್ನು ನಂಬುತ್ತೀರಾ? ಬಟ್ ಏನು ಗೊತ್ತಾ, ಎಲ್ಲ ಹೇಳ್ತಾರೆ ಲವ್ ಎಷ್ಟ್ ಲವ್ ಎಟ್ ಫಸ್ಟ್ ಸೈಟ್ ಇದೆ ಅದಿದೆ ಅಂತ. ಬಟ್ ನಂಗೆ ಏನು ಗೊತ್ತಾ, ನಂಗೆ ಯಾರು ನೋಡ್ತೀನಿ ಎಲ್ಲರ ಮೇಲೂ ಲವ್ ಎಟ್ ಫಸ್ಟ್ ಸೈಟ್ ಆಗುತ್ತೆ. ಬಟ್ ಪರ್ಟಿಕ್ಯುಲರ್ ಆಗಿ ಇದೇ ಅದು ಇದೇ ಅದು ಅನ್ನೋಕ್ಕಾಗಲ್ಲ. ಗೊತ್ತಿಲ್ಲ ನಂಗೆ ಆ ಥರ ಎಲ್ಲ ಫೀಲಿಂಗ್ಸ್ ಆಗಿಲ್ಲ. ಬಟ್ ನಂಗೆ ನೋಡಿದ್ರ ಮೇಲೆ ಎಲ್ಲರ ಮೇಲೂ ಲವ್ ಆಗುತ್ತೆ, ಅದು ಲವ್ ಎಟ್ ಫಸ್ಟ್ ಸೈಟ್ ಆಗುತ್ತೆ. ನಿನಗೆ ಲವ್ ಲೆಟರ್ ಸಿಕ್ಕರೆ ಇಷ್ಟವಾ, ಗಿಫ್ಟ್ ಸಿಕ್ಕರೆ ಇಷ್ಟವಾ? ಎರಡು ಸಿಕ್ಕರು ಇಷ್ಟ ಇಲ್ಲ. ಬಟ್ ಒಂದು ಟೆಂತ್ ಎಲ್ಲ ಹೋಗುವಾಗ ನನಗೆ ಲವ್ ಲೆಟರ್ ಎಲ್ಲ ಬಂದಿತ್ತಾಯ್ತಾ, ಅದನ್ನ ಬ್ಯಾಗಲ್ಲಿ ಇಟ್ಟು ಹೋಗೋದು, ಅದು ಯಾರು ಬರ್ದಿದಾರಂತಾನೆ ಗೊತ್ತಾಗಲ್ಲ. ಒಂದು ನನಗೆ ಪಿ ಯುನಲ್ಲೂ ಹಾಗೆ ಆಗಿತ್ತು, ನೈನ್ತ್ ಮತ್ತೆ ಟೆಂತಲ್ಲೂ ಹಾಗೆ ಆಗಿತ್ತು. ಏನಂದ್ರೆ ಲವ್ ಲೆಟರ್ ಬರೆದು ಇಟ್ಟು ಹೋಗ್ತಾರೆ. ಅಲ್ಲಿ ನಂಬರ್ ಇದ್ರೆ ಅಟ್ಲೀಸ್ಟ್ ನಾವು ಕಾಲ್ ಆದ್ರೂ, ಅವಾಗ ಫೋನೆಲ್ಲ ಇರಲ್ಲ, ಆದ್ರೂ ಅಟ್ಲೀಸ್ಟ್ ನಾವು ಮಾತಾಡ್ಬೋದು. ಎಲ್ಲೋ ಎಸ್ ಟಿ ಡಿ ಬೂತಲ್ಲಾದ್ರೂ ಕಾಲ್ ಮಾಡ್ಬೋದು. ಆದ್ರೆ ಹೆಸರು ಇರಲ್ಲ, ಏನು ಇರಲ್ಲ. ನೀನಂದ್ರೆ ನನ್ಗಿಷ್ಟ, ನನ್ ನಿನ್ನ ನಿನ್ನ ಹಂಗಿಷ್ಟ ಹಿಂಗಿಷ್ಟ ಅನ್ನೋ ಹಿಂಗೊಂದು ಬರ್ದಿಟ್ಟು ಹೋಗ್ತಾರೆ. ಬಟ್ ಲವ್ ಲೆಟರ್ ಅಂದ್ರೇನೆ ಚಂದ. ಗಿಫ್ಟು ಅಲ್ಲ, ಗಿಫ್ಟ್ ಮತ್ತೆ ಲವ್ ಲೆಟರ್ಗೆ ಕಂಪೇರ್ ಮಾಡಿದ್ರೆ ನನಗೆ ಲವ್ ಲೆಟ್ರೇ ಇಷ್ಟ. Nice question, crush reveal. But ನನಗೆ ಲಾಸ್ಟ್ ವೀಡಿಯೋದಲ್ಲಿ ನನ್ನ ಕ್ರಶು ಸಿಕ್ಸ್ ಮಂತಿಂದ ನನ್ನ ಕ್ರಶ್ ಇದ್ದಾರೆ ಅವರು. He is from Honnavar ಅಂತ ನಾನು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿಬಿಟ್ಟು ಯಾರವನು ಯಾರವನು ಅಂತೆಲ್ಲ ಕೇಳಿದ್ರಿ. ನಾನು ಅವರಿಗೆಲ್ಲ ಆನ್ಸರ್ ಕೊಟ್ಟಿದ್ದೆ. ಬಟ್ ಅಷ್ಟು ನಿಮ್ಗೆ ಏನಾದರೂ ನನ್ನ ಕ್ರಶ್ ನೇಮ್ ಬೇಕಂದರೆ ನನಗೆ ಇನ್ಸ್ಟಾದಲ್ಲನ ಅಥವಾ ಫೇಸ್ಬುಕ್ಕಲ್ಲಿ ಅಥವಾ ಕಮೆಂಟಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಅಲ್ಲಿ ನನ್ನ ಕ್ರಶ್ ಹೆಸರನ್ನ ನಾನು ಮೆನ್ಷನ್ ಮಾಡ್ತೀನಿ. ಯಾರಾದರೂ ನಿನಗಾಗಿ ಮಾಡಿದ ಕ್ಯೂಟೆಸ್ಟ್ ಕೆಲಸ ಯಾವುದು? ಓಕೆ, ಯಾವುದು ಗೊತ್ತಾ? ನನಗೆ ರೀಸೆಂಟಾಗಿ ಒಬ್ಬರು ಕವನ ಬರ್ಕೊಟ್ರು ಆಯಿತಾ. ಬಟ್ ಆ ಕವನ ಹೇಳ್ ಹೇಳ್ತೀನಿ ನಾನು, ಇವಾಗ ಬೇಡ, ಕವನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೇನೆ. ನಂಗೊಬ್ರು ಚಂದ ಮಾಡಿ ಕವನ ಬರ್ಕೊಟ್ಟಿದ್ರು. ಅದು ನನಗೆ ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬರು ನನಗೆ ಕವನ ಬರ್ಕೊಟ್ಟಿದ್ದು. ಸೊ ಅದು ಅದೊಂದು ಕ್ಯೂಟೆಸ್ಟ್ ಕೆಲಸ ಅಂತ ಹೇಳ್ಬೋದು. ಸರಿ, ಇಷ್ಟು ಕ್ವಶನ್ ಬಂದಿತ್ತು, ನಾನು ಇದಕ್ಕೆಲ್ಲ ಆನ್ಸರ್ ಮಾಡಿದೆ. ಇನ್ನೂ ತುಂಬ ಕ್ವಶನ್ ಇದೆ, ಅದರಲ್ಲೆಲ್ಲ ಹಾಯ್ your from ಅಂತೆಲ್ಲ ಕೇಳಿದ್ರಿ. ನಾನು ಅದಕ್ಕೆಲ್ಲ ಲಾಸ್ಟ್ ವೀಡಿಯೋದಲ್ಲಿ ಆನ್ಸರ್ ಮಾಡಿದೆ. ನೀವೇನು ಮಾಡ್ತಿದ್ದೀರಾ ಅದೆಲ್ಲ ಕೇಳಿದ್ರಿ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.